ಈ 8ನೇ ಅಧ್ಯಾಯದ ವಿಚಾರ ಮುಂದುವರಿಸೋಣ. 8ನೇ ಅಧ್ಯಾಯದ ಕೊನೆಯ ಭಾಗದಲ್ಲಿ ಶ್ರೀಕೃಷ್ಣ ಎರಡು ಮಾರ್ಗಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾನೆ. ಈ ಪ್ರಪಂಚದಲ್ಲಿ ಇರುವಂಥ ಸಾಧಕರನ್ನ ನಾವು ಒಟ್ಟು 5 ಗುಂಪಾಗಿ ವಿಂಗಡಿಸ್ಬೋದು. ಕೆಲವು ಸಾಧಕರು ಕರ್ಮಯೋಗದ ಪ್ರಾರಂಭ ಮಾಡಿ ಚಿತ್ತಶುದ್ಧಿಯನ್ನು ಪಡೆದು ಉಪಾಸನೆಯ ಅಭ್ಯಾಸ ಮಾಡಿ ಚಿತ್ತ ಏಕಾಗ್ರತೆಯನ್ನು, ಚಿತ್ತ ವಿಶಾಲತೆಯನ್ನು ಪಡೆದು ವೇದಾಂತ ವಿಚಾರಕ್ಕೆ ಬಂದು ಈ ದೇಹದಲ್ಲಿರುವಾಗಲೇ ಮುಕ್ತರಾಗ್ಬಿಡ್ತಾರೆ. ಅವರು ಜೀವನ್ಮುಕ್ತರು. ಅದು ಒಂದು ವರ್ಗ. ಇನ್ನು ಕೆಲವರು ಉಪಾಸನಾ ಮಾರ್ಗಕ್ಕೆ ಬಂದು ಉಪಾಸನೆಯಲ್ಲೇ ದೇಹತ್ಯಾಗ ಮಾಡಿ ಶುಕ್ಲಗತಿಯ ಮೂಲಕ ಅವರು ಹೋಗಿ ಬ್ರಹ್ಮಲೋಕ ಪ್ರಾಪ್ತಿ ಮಾಡಿಕೊಂಡು ಅಲ್ಲಿ ಬ್ರಹ್ಮಜ್ಞಾನ ಪ್ರಾಪ್ತಿ ಮಾಡಿಕೊಂಡು ಅಲ್ಲಿ ಮುಕ್ತರಾಗ್ತಾರೆ. ಅವ್ರದ್ದು ಕ್ರಮಮುಕ್ತಿ ಅಂತ ಹೆಸರು. ಇನ್ನು ಕೆಲವರಿದ್ದಾರೆ, ವೇದಾಂತ ವಿಚಾರಕ್ಕೆ ಬಂದಿದ್ದರೂ ಕೂಡ ಈ ದೇಹದಲ್ಲಿರುವಾಗಲೇ ಅದರ ಫಲವನ್ನು ಅನುಭವಿಸಿಲ್ಲ, ಬೇರೆ ಬೇರೆ ಕಾರಣಗಳಿಂದ, ಮನಸ್ಸಿನ ಒಂದು ತೊಂದರೆ ಇರ್ಬೋದು ಅಥವಾ ಇನ್ಯಾವುದೇ ರೀತಿಯ ತೊಂದರೆ ಅಡಚಣೆ ಇರ್ಬೋದು. ಅವರು ದೇಹತ್ಯಾಗ ಮಾಡಿದಾಗ ಅವ್ರ ಗತಿ ಏನು ಅಂತ 6ನೇ ಅಧ್ಯಾಯದ ಶ್ರೀಕೃಷ್ಣನನ್ನು ಅರ್ಜುನ ಕೇಳಿದಾಗ ಅವ್ರು ಹೇಳ್ತಾನೆ, ಅಂಥವ್ರು ಯೋಗಭ್ರಷ್ಟರು, ಅವರು ಮತ್ತೆ ಮನುಷ್ಯ ಜನ್ಮವನ್ನು ಪ್ರಾಪ್ತಿ ಮಾಡಿಕೊಂಡು ಅದೇ ವೇದಾಂತ ವಿಚಾರ ಅವರ ಜೀವನದಲ್ಲಿ ಪ್ರವೇಶ ಮಾಡಿ ಅವರಿಗೆ ಸತ್ಸಂಗದ ಮೂಲಕ ಆ ವೇದಾಂತ ವಿಚಾರದಲ್ಲಿ ಮುಂದೆ ಬರೋದಕ್ಕೆ ಸಾಧ್ಯವಾಗತ್ತೆ. ಮುಂದಿನ ಜನ್ಮದಲ್ಲಿ ಅವರು ಸಹ ಅದೇ ಮಾರ್ಗದಲ್ಲಿ ಮುಂದಕ್ಕೆ ಹೋಗ್ತಾರೆ ಅಂತ ಹೇಳ್ತಾನೆ. ಅದು ಮೂರನೇ ರೀತಿ. ಇನ್ನೊಂದು ಅಧೋಗತಿ ಅಂತ ಹೇಳ್ತಾರೆ. ಅಧೋಗತಿ ಅಂತಂದರೆ ಯಾರು ಮನುಷ್ಯ ಜನ್ಮವನ್ನು ದುರುಪಯೋಗ ಮಾಡಿಕೊಂಡು ಬೇರೆ ಬೇರೆ ಮಾಡಬಾರದ್ದು ಅಧಾರ್ಮಿಕವಾದಂಥ ಜೀವನವನ್ನು ನಡೆಸ್ತಾರೋ ಅವ್ರದ್ದು ಅಧೋಗತಿ ಉಂಟಾಗತ್ತೆ. ಅವ್ರಿಗೆ ಪ್ರಾಣಿ ಪಕ್ಷಿಗಳ ಶರೀರ ಪ್ರಾಪ್ತಿಯಾಗತ್ತೆ, ಅಥವಾ ಮನುಷ್ಯರಲ್ಲೇ ಭಾಳ ಕೆಳಮಟ್ಟದ ಒಂದು ವಾತಾವರಣ ಸಿಗತ್ತೆ, ನರಕಾದಿ ಲೋಕಗಳು ಪ್ರಾಪ್ತಿಯಾಗತ್ತೆ ಇತ್ಯಾದಿ ಅಧೋಗತಿ ಇದೆ.
ಈ ರೀತಿ ಬೇರೆ ಬೇರೆ ರೀತಿಯ ಸಾಧಕರಿದ್ದಾರೆ. ಇಲ್ಲಿ ಹೇಳ್ತಾ ಇರೋದು ಇನ್ನೊಂದು ವಿಶೇಷ ರೀತಿಯ ಸಾಧಕ ಅಂದರೆ ಯೋಗಿಗಳು. ಇಲ್ಲಿ ಯೋಗಿಗಳು ಅಂದರೆ ಕರ್ಮಿಗಳ ಬಗ್ಗೆ ಹೇಳ್ತಾ ಇರೋದು. ಒಬ್ಬ ಮನುಷ್ಯ ಅವನು ವೈದಿಕ ಮಾರ್ಗದಲ್ಲಿರ್ಬೋದು, ಧಾರ್ಮಿಕ ಜೀವನವನ್ನು ನಡೆಸ್ತಾ ಇದ್ದಾನೆ, ಸತ್ಕರ್ಮಗಳನ್ನು ಮಾಡ್ತಿದ್ದಾನೆ. ಅವನು ಸಕಾಮ ಕರ್ಮವನ್ನು ಮಾಡಿ ಆ ಸಕಾಮ ಕರ್ಮದ ಫಲವಾಗಿ ಅವನು ಕೃಷ್ಣಗತಿಯಲ್ಲಿ ಮುಂದುವರೆದು ಪಿತೃಲೋಕ ಇತ್ಯಾದಿ ಲೋಕಗಳನ್ನು ಪ್ರಾಪ್ತಿ ಮಾಡಿಕೊಂಡು ಮತ್ತೆ ಮತ್ತೆ ಹುಟ್ಟಿ ಬರ್ತಾನೆ. ಅವ್ರ ಬಗ್ಗೆ ಇಲ್ಲಿ ಈ ಕೊನೆಯ ಭಾಗದಲ್ಲಿ ಹೇಳ್ತಾ ಇರೋದು. ಸೊ ಇಲ್ಲಿ 5 ರೀತಿಯ ಸಾಧಕರನ್ನ ಬಗ್ಗೆ ಹೇಳಿಲ್ಲ, ಕೊನೆಯ ಭಾಗದಲ್ಲಿ ಹೇಳ್ತಿರೋದು ಎರಡು ರೀತಿಯ ಸಾಧಕರ ಬಗ್ಗೆ, ಕೃಷ್ಣಗತಿ ಮತ್ತು ಶುಕ್ಲಗತಿ. ಇಲ್ಲಿ 23ನೇ ಶ್ಲೋಕದಲ್ಲಿ ಹೇಳ್ತಾನೆ ಶ್ರೀಕೃಷ್ಣ, ಯತ್ರ ಕಾಲೇತು ಅನಾವೃತ್ತಿಂ ಆವೃತ್ತಿಂ ಚೈವ ಯೋಗಿನಃ. ಯೋಗಿನಃ ಅಂತಂದರೆ ಸಾಧಕರು ಅಂತ, ಯೋಗಿಗಳು ಅಂತ ಅರ್ಥ. ಸತ ಪ್ರಯಾತ ಯಾಂತಿಂ ತಂ ಕಾಲಂ ವಕ್ಷ್ಯಾಮಿ ಭರತರ್ಷಭ. ಹೇ ಅರ್ಜುನ, ಎರಡು ರೀತಿಯ ಮಾರ್ಗಗಳಿವೆ. ಒಂದು, ಸತ್ಕರ್ಮಗಳನ್ನು ಮಾಡ್ತಾ ಇದ್ದಾನೆ, ಧಾರ್ಮಿಕ ಜೀವನವನ್ನು ನಡೆಸ್ತಾ ಇದ್ದಾನೆ, ಆದರೆ ಅವನು ಮಾಡ್ತಿರೋದು ಸಕಾಮ ಕರ್ಮ. ಧಾರ್ಮಿಕ ಜೀವನ ಇರ್ಬೋದು, ಅದರ ಸಕಾಮ ಕರ್ಮವನ್ನು ಮಾಡಿ ಆ ಕರ್ಮಗಳ ಫಲವನ್ನು ಅವನು ಅನುಭವಿಸಬೇಕಾಗತ್ತೆ. ಅವನ ಮಾರ್ಗ ಒಂದು ಅದು ಆವೃತ್ತಿ. ಆವೃತ್ತಿ ಅಂದರೆ ಅವನು ಮತ್ತೆ ಈ ಲೋಕಕ್ಕೆ ಬರ್ತಾನೆ, ಆವೃತ್ತಿ, ಪುನರ್ಜನ್ಮ ಉಂಟಾಗತ್ತೆ. ಅನಾವೃತ್ತಿ ಅಂತಂದರೆ ಪುನರ್ಜನ್ಮ ಇಲ್ಲ, ಇದು ಕ್ರಮಮುಕ್ತಿ ಮಾರ್ಗ. ಅನಾವೃತ್ತಿ ಮತ್ತು ಆವೃತ್ತಿ ಎರಡು ಪದಗಳನ್ನು ಬಳಸಿದ್ದಾನೆ ಶ್ರೀಕೃಷ್ಣ. ಆವೃತ್ತಿ ಅಂದರೆ ಮತ್ತೆ ವಾಪಸ್ ಬರೋದು ಭೂಲೋಕಕ್ಕೆ, ಅನಾವೃತ್ತಿ ಅಂದರೆ ವಾಪಸ್ ಬರದೇ ಇರುವಂಥದ್ದು ಭೂಲೋಕಕ್ಕೆ. ಎರಡು ಮಾರ್ಗ ಇದೆ. ಆ ಎರಡು ಮಾರ್ಗಕ್ಕೆ ಶ್ರೀಕೃಷ್ಣ ಶುಕ್ಲಗತಿ ಮತ್ತು ಕೃಷ್ಣಗತಿ ಅಂತ ಹೇಳಿದ್ದಾನೆ. ಕೃಷ್ಣಗತಿ ಅಂದರೆ ವಾಪಸ್ ಬರುವಂಥ ಮಾರ್ಗ, ಆಮೇಲೆ ಶುಕ್ಲಗತಿ ಅಂದರೆ ವಾಪಸ್ ಬರದೇ ಇರುವಂಥ ಮಾರ್ಗ ಅಂತ ಅದನ್ನು ವಿವರಿಸ್ತಾ ಇದ್ದಾನೆ. ಈಗ ಮೊದಲು ಶುಕ್ಲಗತಿಯ ಬಗ್ಗೆ ಹೇಳ್ತಾ ಇದ್ದಾನೆ. ಅಂದರೆ ಇಲ್ಲಿ ಕಾಲೆ, ಎತ್ರ ಕಾಲೆ ಅನ್ನೋ ಪದ 23ನೇ ಶ್ಲೋಕದಲ್ಲಿ ಹೇಳ್ತಾರೆ. ಕಾಲ ಅಂತಂದರೆ ಇಲ್ಲಿ ನಾವು ಮಾರ್ಗ ಅಂತ ಅರ್ಥ ಮಾಡ್ಕೊಬೇಕು. ಕಾಲ ಅಂದರೆ ಮಾರ್ಗ, ಸೊ ಕಾಲೇ ಅಂದರೆ ಮಾರ್ಗೇ ಅಂತ ಅರ್ಥ ಮಾಡ್ಕೊಬೇಕು. ಆ ಮಾರ್ಗದಲ್ಲಿ ದೇವತೆಗಳು ನಮ್ಮನ್ನು ಕರ್ಕೊಂಡು ಹೋಗ್ತಾರೆ, ದಾರಿ ತೋರಿಸ್ತಾರೆ ನಮಗೆ. ಅಗ್ನಿಹಿ ಜ್ಯೋತಿಹಿ ಅಹಹ ಶುಕ್ಲಃ ಷಣ್ಮಾಸ ಉತ್ತರಾಯಣಂ, ಇದು ಮುಖ್ಯವಾದಂಥ ದೇವತೆಗಳು ಆ ದಾರಿಯಲ್ಲಿ ಶುಕ್ಲ ಮಾರ್ಗದಲ್ಲಿ. ಅಂದರೆ ಯಾರ ಬಗ್ಗೆ ಎಲ್ಲಿ ಹೇಳ್ತಿರೋದು? ಒಬ್ಬ ಒಳ್ಳೆ ರೀತಿಯ ಉಪಾಸಕನಾಗಿದ್ದಾನೆ, ಮರಣಕಾಲದಲ್ಲೂ ಅವನು ಉಪಾಸನೆಯಲ್ಲೇ ಶರೀರವನ್ನು ಬಿಡ್ತಾನೆ, ಏಕೆಂದರೆ ಅಷ್ಟು ಶ್ರೇಷ್ಠವಾದಂಥ ಯೋಗಿ ಅವನು. ಅದರಿಂದ ಮರಣಕಾಲದಲ್ಲಿ ಸಗುಣ ಬ್ರಹ್ಮ ಧ್ಯಾನ ಮಾಡಿ ಅವನು ಶುಕ್ಲ ಮಾರ್ಗದಲ್ಲಿ ಮುಂದೆ ಬರ್ತಾನೆ. ಆ ಅಗ್ನಿಹಿ ಜ್ಯೋತಿಹಿ ಅಹಹ ಶುಕ್ಲಃ ಷಣ್ಮಾಸ ಉತ್ತರಾಯಣ, ಈ ದೇವತೆಗಳು ಅವನಿಗೆ ದಾರಿಯಲ್ಲಿ ಮಾರ್ಗವನ್ನು ತೋರಿಸ್ತಾರೆ. ಇಲ್ಲಿ ಅಗ್ನಿ ಅಂತಂದರೆ ಅಗ್ನಿ ದೇವತಾ ಅಂತ ಅರ್ಥ ಮಾಡ್ಕೊಬೇಕು. ಜ್ಯೋತಿ ಅಂದರೆ ಜ್ಯೋತಿ ದೇವತಾ, ಅಹಹ ಅಂದರೆ ಅಹರ್ ದೇವತಾ, ಶುಕ್ಲ ಅಂದರೆ ಶುಕ್ಲಪಕ್ಷ ದೇವತಾ, ಷಣ್ಮಾಸ ಉತ್ತರಾಯಣಂ ಅಂದರೆ 6 ತಿಂಗಳು, ಉತ್ತರಾಯಣದ 6 ತಿಂಗಳಿದೆಯಲ್ಲ ಅದಕ್ಕೊಂದು ದೇವತೆ. ಆ ದೇವತೆ ಬಗ್ಗೆ ಇಲ್ಲಿ ಹೇಳ್ತಾ ಇರೋದು.
ತತ್ರ ಪ್ರಯಾತ ಗಚ್ಚಂತಿ ಬ್ರಹ್ಮ ಬ್ರಹ್ಮವಿದೋ ಜನಾಹ. ಇಲ್ಲಿ ಬ್ರಹ್ಮವಿತ್ ಅಂದರೆ ಸಗುಣ ಬ್ರಹ್ಮ. ಬ್ರಹ್ಮವಿತ್ ಅನ್ನೋ ಪದ ನಾವು ಈ ರೀತಿ ಅರ್ಥ ಮಾಡ್ಕೊಬೇಕು, ಸಗುಣ ಬ್ರಹ್ಮವನ್ನು ತಿಳಿದವನು ಅಂತ ಅರ್ಥ, ನಿರ್ಗುಣ ಬ್ರಹ್ಮ ಅಲ್ಲ. ಸಗುಣ ಬ್ರಹ್ಮ ಧ್ಯಾನ ಮಾಡಿದವನು, ಸಗುಣ ಬ್ರಹ್ಮವನ್ನು ಚೆನ್ನಾಗಿ ಧ್ಯಾನ ಮಾಡಿದವನು, ಅವನಿಗೆ ಇಲ್ಲಿ ಬ್ರಹ್ಮವಿತ್ ಅಂತ ಕರೆಯಲಾಗಿದೆ. ಅಂಥ ಜನರು ಬ್ರಹ್ಮಗಚ್ಚಂತಿ. ಇಲ್ಲಿ ಬ್ರಹ್ಮಗಚ್ಚಂತಿ ಅಂದರೆ ನಿರ್ಗುಣ ಬ್ರಹ್ಮವನ್ನು ಪ್ರಾಪ್ತಿ ಮಾಡ್ಕೊತಾರೆ. ಹೇಗೆ? ಆ ಶುಕ್ಲಗತಿಯಲ್ಲಿ ಅವರು ಮುಂದುವರೆದು ಬ್ರಹ್ಮಲೋಕಕ್ಕೆ ಹೋಗಿ ಆ ಬ್ರಹ್ಮಲೋಕದಲ್ಲಿ ಅವರಿಗೆ ವೇದಾಂತ ವಿಚಾರ ಸಿಕ್ಕಿ ಆ ವೇದಾಂತ ವಿಚಾರದಿಂದ ಅವರು ನಿರ್ಗುಣ ಬ್ರಹ್ಮವನ್ನು ಪ್ರಾಪ್ತಿ ಮಾಡ್ಕೊತಾರೆ ಅಂತ ನಾವು ಅರ್ಥ ಮಾಡ್ಕೊಬೇಕು. ಸೊ ಈ ರೀತಿ ಇದು ಶುಕ್ಲಗತಿಯ ವಿಚಾರ. ಇನ್ನು ಕೃಷ್ಣಗತಿ, the dark path. ಇಲ್ಲಿ ಕೃಷ್ಣಗತಿ ಅಂತ ಯಾಕೆ ಹೇಳ್ತಿರೋದು ಅಂತಂದರೆ ಇಲ್ಲಿ ಜ್ಞಾನದ ಬೆಳಕಿಲ್ಲ, ಆತ್ಮಜ್ಞಾನದ ಬೆಳಕಿಲ್ಲ. ಅದರಿಂದ ಕೃಷ್ಣಗತಿ ಕತ್ತಲೆ ಇರುವಂಥ ಮಾರ್ಗ ಅಂತ ಅರ್ಥ. ಕತ್ತಲೆ ಅಂದರೆ ಏನು? ಆತ್ಮಜ್ಞಾನದ ಬೆಳಕಿಲ್ಲದೆ ಇರೋದ್ರಿಂದ ಅದನ್ನು ಕೃಷ್ಣಗತಿ ಅಂತ ಇಲ್ಲಿ ತೋರಿಸ್ತಾರೆ. ಯಾರ ಜೀವನದಲ್ಲಿ ಆತ್ಮಜ್ಞಾನ ಇಲ್ವೋ ಅವರು ಕತ್ತಲೆಯಲ್ಲಿ ಬದುಕ್ತಿದ್ದಾರೆ ಅಂತ ಅರ್ಥ. ಭಜಗೋವಿಂದಮಲ್ಲಿ ಶಂಕರಾಚಾರ್ಯ ಹೇಳ್ತಾರೆ, ಯಾರು ಆತ್ಮಜ್ಞಾನವನ್ನು ಪಡೆಯೋದಿಲ್ವೋ ಅವರು ನರಕವನ್ನು ಅನುಭವಿಸ್ತಾರೆ ಅಂತ. ನರಕ ಅಂದರೆ ಏನು? ಕತ್ತಲೆ. ಕತ್ತಲೆ ಅಂದರೆ ಕಷ್ಟ, ಬೇರೆ ಬೇರೆ ರೀತಿಯ ತೊಂದರೆಗಳನ್ನು ಅನುಭವಿಸ್ತಾರೆ ಅಂತ ಅರ್ಥ. ಯಾಕೆಂದರೆ ಆತ್ಮಜ್ಞಾನ ಇಲ್ಲದೇ ಅಜ್ಞಾನ ಇದ್ದೇ ಇರುತ್ತೆ. ಎಲ್ಲಿ ಅಜ್ಞಾನ ಇದೆಯೋ ಅಲ್ಲಿ ದುಃಖ ಖಂಡಿತವಾಗಿ ಇರುತ್ತೆ. ಅದರಿಂದ ಇಲ್ಲಿ ಕೃಷ್ಣಗತಿ ಅಂತ ಕರೆಯಲಾಗಿದೆ. ಆ ಕೃಷ್ಣಗತಿಯಲ್ಲಿರೋ ದೇವತೆಗಳು ಯಾವುದು? ಧೂಮಃ, ರಾತ್ರಿ, ಕೃಷ್ಣ. ಆಮೇಲೆ ಕೃಷ್ಣ ಅಂದರೆ ಇಲ್ಲಿ ಕೃಷ್ಣ ಪಕ್ಷ ದೇವತೆ. ಆಮೇಲೆ ಷಣ್ಮಾಸ ದಕ್ಷಿಣಾಯಣಂ, ದಕ್ಷಿಣಾಯನದ 6 ತಿಂಗಳು ಅದರ ದೇವತೆ. ಸೊ ಈ ದೇವತೆಗಳು ಅವನ ಮಾರ್ಗದಲ್ಲಿ ಇರ್ತಾರೆ, ಅವನಿಗೆ ಮಾರ್ಗವನ್ನು ತೋರಿಸ್ತಾರೆ, ಅವನನ್ನು ಕರ್ಕೊಂಡು ಹೋಗ್ತಾರೆ ಅಂತ ಅರ್ಥ. ಮುಖ್ಯವಾದ ಈ 5 ದೇವತೆಗಳು. ತತ್ರ ಚಾಂದ್ರಮಸಂ ಜ್ಯೋತಿ. ಇಲ್ಲಿ ಚಾಂದ್ರಮಸ ಅಂದರೆ ಪಿತೃಲೋಕ. ಸೊ ಚಾಂದ್ರಮಸಂ ಜ್ಯೋತಿ ಅಂದರೆ ಪಿತೃಲೋಕ. ಪಿತೃಲೋಕ ಇತ್ಯಾದಿ ಲೋಕಗಳನ್ನು ಅಲ್ಲಿಗೆ ಹೋಗಿ ಅವರ ಕರ್ಮಫಲಗಳನ್ನು ಅನುಭವಿಸಿ ಅವರು ವಾಪಸ್ ಬರ್ತಾರೆ. ಯೋಗಿ ಪ್ರಾಪ್ಯ ನಿವರ್ತತೆ. ಇಲ್ಲಿ ಯೋಗಿ ಅಂದರೆ ಕರ್ಮಿ. ಸೊ ಕರ್ಮಿಯಾದವನು ಅಂದರೆ ಸಕಾಮ ಕರ್ಮವನ್ನು ಮಾಡಿದವನು, ವೈದಿಕ ಕರ್ಮನೇ ಇರ್ಬೋದು, ಆದರೆ ಸಕಾಮ ಕರ್ಮವನ್ನು ಮಾಡಿದವನು ಅವನು ಕರ್ಮಫಲವನ್ನು ಅನುಭವಿಸಿ ಬೇರೆ ಬೇರೆ ಲೋಕಗಳಲ್ಲಿ ಮತ್ತೆ ವಾಪಸ್ ಬರ್ತಾನೆ. ಸೊ ಇದು ಶ್ರೇಷ್ಠವಾದ ಮಾರ್ಗ ಅಲ್ಲ ಅಂತ ತೋರಿಸೋದಕ್ಕೆ ಕೃಷ್ಣಗತಿ ಅಂತ ಹೇಳಲಾಗಿದೆ. ಯಾಕೆಂದರೆ ಮನುಷ್ಯ ಸಕಾಮ ಕರ್ಮದಲ್ಲೇ ಜೀವನ ಪೂರ್ತಿ ಇರುವಂಥದ್ದು ಅದು ಒಳ್ಳೆಯದಲ್ಲ. ಅವನು ಬೇಗ ನಿಷ್ಕಾಮಕ್ಕೆ ಕರ್ಮಕ್ಕೆ ಬಂದು ಚಿತ್ತವನ್ನು ಶುದ್ಧಿ ಮಾಡಿಕೊಂಡು, ಅಂತಃಕರಣ ಶುದ್ಧಿ ಮಾಡಿಕೊಂಡು, ಉಪಾಸನೆಯನ್ನು ಮಾಡಿ ಚಿತ್ತ ಏಕಾಗ್ರತೆಯನ್ನು ಗಳಿಸಿ ವೇದಾಂತ ವಿಚಾರಕ್ಕೆ ಬರಬೇಕು ಅನ್ನೋದೇ ಶಾಸ್ತ್ರದ ಬಯಕೆ, ಗುರುಗಳ ಬಯಕೆ, ಋಷಿಗಳ ಬಯಕೆ. ಆ ರೀತಿ ಮಾಡದೇ ಇದ್ದಾಗ ಕೃಷ್ಣಗತಿಯೇ ನಮಗೆ ಗತಿ. ಆ ರೀತಿ ಶ್ರೀಕೃಷ್ಣ ಹೇಳ್ತಿದ್ದಾನೆ, ಶುಕ್ಲೇ ಕೃಷ್ಣೇ ಯಥೋ ಏತೆ ಜಗತಃ ಶಾಶ್ವತೇ ಮತೆ. ಈ ಶುಕ್ಲಗತಿ ಮತ್ತು ಕೃಷ್ಣಗತಿ ಇದು ಸೃಷ್ಟಿಯ ಕಾಲದಿಂದ ಇದೆ. ಸೃಷ್ಟಿಯಾದಾಗಿಂದ ಇದು ಶಾಶ್ವತವಾಗಿರುವಂಥ ಎರಡು ಮಾರ್ಗಗಳು. ಇದರಲ್ಲಿ ನಾವು ಯಾವುದನ್ನು ಬೇಕಾದ್ರೂ ಆರಿಸ್ಕೊಬೋದು, ಕೃಷ್ಣಗತಿ ಅಥವಾ ಶುಕ್ಲಗತಿ. ಶಾಶ್ವತವಾಗಿ ಯಾವಾಗ ಸೃಷ್ಟಿ ಆಯಿತೋ ಆವಾಗ ಎರಡು ಗತಿಗಳು ಪ್ರಾರಂಭ ಮನುಷ್ಯರಿಗೆ.
ಏಕಯಾ ಯಾಂತಿ ಅನಾವೃತ್ತಿಂ ಅನ್ಯಯ ಆವರ್ತತೆ ಪುನಃ. ಒಂದು ಮಾರ್ಗದಿಂದ ಆವೃತ್ತಿ ಉಂಟಾಗತ್ತೆ, ಅಂದರೆ ಪುನರ್ಜನ್ಮ ಉಂಟಾಗತ್ತೆ, ಇನ್ನೊಂದರಿಂದ ಪುನರ್ಜನ್ಮ ಇಲ್ಲ. ಸೊ ಮನುಷ್ಯನಿಗೆ ಈ ಆಯ್ಕೆ ಇದೆ, ಪ್ರಾಣಿಗಳಿಗೆ ಆಯ್ಕೆ ಇಲ್ಲ. ಮನುಷ್ಯ ಬುದ್ಧಿ ಉಪಯೋಗಿಸಿ ಸರಿಯಾದ ಮಾರ್ಗ ಅಂದರೆ ಇಲ್ಲಿ ಹೇಳ್ತಿರೋದೇನು, ಯಾರಿಗೆ ನಿತ್ಯ ಅನಿತ್ಯ ವಸ್ತು ವಿವೇಕ ಇದೆಯೋ ಅವರು ಪುನರ್ಜನ್ಮವನ್ನು ಆಯ್ಕೆ ಮಾಡ್ಕೊಳ್ಳೋದಿಲ್ಲ. ಯಾಕೆಂದರೆ ಪುನರ್ಜನ್ಮ ಹಿಂದಿನ ಶ್ಲೋಕದಲ್ಲಿ ಹೇಳ್ದಂಗೆ ದುಃಖಾಲಯ ಮತ್ತು ಅಶಾಶ್ವತ. ಸೊ ವಿವೇಕ ಇರೋರು ಆ ಮಾರ್ಗವನ್ನು ಆರಿಸ್ಕೊಳ್ಳೋದಿಲ್ಲ. ಅದನ್ನು ಹೇಳ್ತಿರೋ ಶ್ರೀಕೃಷ್ಣ ಮುಂದಿನ ಶ್ಲೋಕದಲ್ಲಿ, ನೈತೇ ಶ್ರುತಿ ಪಾರ್ಥ ಜಾನನ್ ಯೋಗಿ ಮುಹ್ಯತಿ ಕಶ್ಚನ. ಯೋಗಿಯಾದವನು ಅಂದರೆ ಸಾಧಕನಾದವನು ಮುಹ್ಯತಿ, ಮೋಹಕ್ಕೆ ಒಳಗಾಗೋದಿಲ್ಲ. ಮೋಹ ಅಂದರೆ ಏನು? ಅವಿವೇಕ. ಅವಿವೇಕ ಅಂದರೆ ಯಾವುದರ ಬಗ್ಗೆ ಅವಿವೇಕ? ನಾವು ಮೊದಲೇ ಹೇಳ್ದಂಗೆ ಮನುಷ್ಯ ಜೀವನದಲ್ಲಿ ಅವನು ಮೂರು ರೀತಿಯ ವಿವೇಕವನ್ನು ಗಳಿಸಬೇಕಾಗತ್ತೆ. ಧರ್ಮ ಧರ್ಮ ವಿವೇಕ ಮೊದಲು, ಇದು ಎಲ್ರಿಗೂ ಖಂಡಿತ ಗಳಿಸಲೇಬೇಕಾದಂಥ ವಿವೇಕ. ಆಮೇಲೆ ಜೀವನದಲ್ಲಿ ಮುಂದುವರಿತಾ ಮುಂದುವರಿತಾ ಅನುಭವಗಳಾಗ್ತಾ ಆಗ್ತಾ ನಿತ್ಯಾನಿತ್ಯ ವಸ್ತು ವಿವೇಕ. ಆಮೇಲೆ ಅಂಥ ವ್ಯಕ್ತಿ ವಿವೇಕ ವೈರಾಗ್ಯವನ್ನು ಬೆಳೆಸ್ಕೊಂಡು ಗುರುಗಳ ಹತ್ರ ಹೋಗಿ ಬ್ರಹ್ಮಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಂಡಾಗ ಗೊತ್ತಾಗತ್ತೆ, ಬ್ರಹ್ಮ ಸತ್ಯಂ ಜಗತ್ ಮಿಥ್ಯಾ ಜೀವೋ ಬ್ರಹ್ಮೈವ ನಾಪರಃ. ಬ್ರಹ್ಮ ಸತ್ಯ, ಜಗತ್ತು ಮಿಥ್ಯ. ಮಿಥ್ಯ ಅಂದರೆ ಯಾವುದಕ್ಕೆ ಸ್ವಂತ ಅಸ್ತಿತ್ವ ಇಲ್ವೋ ಅದು ಮಿಥ್ಯ. ಈ ಟೇಬಲ್ ಮತ್ತು ಮರ ಇದ್ದಂಗೆ, ಮರ ಸತ್ಯ, ಟೇಬಲ್ ಮಿಥ್ಯ. ಯಾಕೆಂದರೆ ಮರಕ್ಕೆ ಟೇಬಲ್ ಇಲ್ಲದೇನೂ ಅಸ್ತಿತ್ವ ಇದೆ, ಟೇಬಲ್ಗೆ ಮರ ಇಲ್ಲದೆ ಅಸ್ತಿತ್ವ ಇಲ್ಲ. ಸೊ ಟೇಬಲ್ ಮಿಥ್ಯ, ಮರ ಸತ್ಯ. ಈ ರೀತಿ ನಾವು ಜಗತ್ತು ಮತ್ತು ಬ್ರಹ್ಮವನ್ನು ಅರ್ಥ ಮಾಡಿಕೊಂಡಾಗ ನಾಮರೂಪಗಳೆಲ್ಲ ಮಿಥ್ಯ, ಎಲ್ಲ ನಾಮರೂಪಗಳ ಅಧಿಷ್ಠಾನವಾದಂಥ ಪರಬ್ರಹ್ಮ ಒಂದೇ ಸತ್ಯ. ಅಲ್ಲೇ ಇರುವಂಥದ್ದು ಆನಂದ, ಅದೇ ಅನಂತ ಆನಂದ, ಅದೇ ನನ್ನ ಸ್ವರೂಪ. ಜೀವ ಬ್ರಹ್ಮ ಏವ ನ ಅಪರಃ. ಸೊ ನಾನು ಶರೀರವೂ ಅಲ್ಲ, ಮನಸ್ಸೂ ಅಲ್ಲ, ಇಂದ್ರಿಯಗಳೂ ಅಲ್ಲ, ಎಲ್ಲವನ್ನು ಮೀರಿ ನಿಂತಿರುವಂಥ ಶುದ್ಧ ಬ್ರಹ್ಮ. ರಾಮನ ಸ್ತುತಿ ಮಾಡುವಾಗ ಶುದ್ಧ ಬ್ರಹ್ಮ ಪರಾತ್ಪರ ರಾಮ ಅಂತ ಕರಿತೀವಿ. ಸೊ ಶುದ್ಧ ಬ್ರಹ್ಮ ಅಂದರೆ ನಿರ್ಗುಣ ಬ್ರಹ್ಮ, ಮನಸ್ಸು ಬುದ್ಧಿ ಇಂದ್ರಿಯಗಳನ್ನೆಲ್ಲ ಮೀರಿ ನಿಂತಿರುವಂಥ ಶುದ್ಧ ವಸ್ತು. ಇದನ್ನೇ ಗುರುದೇವ್ ಸ್ವಾಮಿ ಚಿನ್ಮಯಾನಂದರು ಹೇಳ್ತಿದ್ರು, use the BMI as a ladder to go beyond the BMI ಅಂತ. BMI ಅಂದರೆ ಬಾಡಿ, ಮೈಂಡ್, ಇಂಟೆಲೆಕ್ಟ್, ಶರೀರ, ಮನಸ್ಸು, ಬುದ್ಧಿ. ಅದನ್ನು ಹೇಗೆ ಉಪಯೋಗಿಸ್ಕೊಬೇಕು, ಹೇಗೆ ಬೇಕಾದ್ರೂ ಉಪಯೋಗಿಸ್ಕೊಬೋದು ಮನುಷ್ಯ. ಅದರ ಸದುಪಯೋಗ ಏನು ಅಂತಂದರೆ, use it as a ladder to go beyond the BMI. ಶರೀರ, ಮನಸ್ಸು, ಬುದ್ಧಿ, ಇಂದ್ರಿಯಗಳನ್ನು ದಾಟೋದಕ್ಕೆ ಅದನ್ನು ಉಪಯೋಗಿಸಬೇಕೇ ಹೊರತು ಆ ಶರೀರ, ಮನಸ್ಸು, ಬುದ್ಧಿ, ಇಂದ್ರಿಯಗಳಲ್ಲೇ ಹೆಚ್ಚು ಹೆಚ್ಚು ಆಸಕ್ತಿಯನ್ನು ಬೆಳೆಸ್ಕೊಂಡು ಅದರಲ್ಲೇ ಮೋಹವನ್ನು ಬೆಳೆಸ್ಕೊಂಡು ಅದರಲ್ಲೇ ಇರುವಂಥದ್ದಲ್ಲ.
ಅದು ನಮ್ಮ ಗುರಿ ಅಲ್ವೇ ಅಲ್ಲ. ಸೊ ಅದರಿಂದ ಶ್ರೀಕೃಷ್ಣ ಹೇಳ್ತಿದ್ದಾನೆ, ಸರ್ವೇಷು ಕಾಲೇಶು ತಸ್ಮಾತ್. ತಸ್ಮಾತ್ ಅಂದರೆ ಏನು? ಆದುದರಿಂದ. ಆದುದರಿಂದ ಅಂತಂದರೆ ಇಷ್ಟೆಲ್ಲ ವಿಚಾರಗಳು ಹೇಳಿರೋದ್ರಿಂದ ಈ ಅಧ್ಯಾಯದಲ್ಲಿ ಸರ್ವೇಷು ಕಾಲೇಶು, ಎಲ್ಲ ಸಮಯದಲ್ಲೂ. ಅಂದರೆ ಏನರ್ಥ? ಸಾಧನೆ ಅನ್ನೋದು ಪಾರ್ಟ್ ಟೈಮ್ ಆ್ಯಕ್ಟಿವಿಟಿ ಅಲ್ಲ. ವಾರಕ್ಕೊಂದು ದಿವಸ, ವಾರಕ್ಕೆ 2 ದಿವಸ, ಸಾಯಂಕಾಲ ಹೊತ್ತು ಅಥವಾ ಬೆಳಗ್ಗೆ ಹೊತ್ತು ಮಾಡುವಂಥದ್ದಲ್ಲ. ಇದು 24/7 ಮಾಡುವಂಥ ಸಾಧನೆ. ಯಾವುದೋ ಒಂದು ಸಮಯದಲ್ಲಿ ಯಾವುದೋ ಒಂದು ಸ್ಥಳದಲ್ಲಿ ದೇವಸ್ಥಾನಕ್ಕೆ ಹೋಗಿ ಮಾಡುವಂಥದ್ದಲ್ಲ, ಅಥವಾ ಇನ್ನೆಲ್ಲೋ ಹೋಗಿ ಮಾಡುವಂಥದ್ದಲ್ಲ. ಇದು ಯಾವಾಗಲೂ ಮಾಡುವಂಥದ್ದು. ಇದಕ್ಕೆ ಬ್ರೇಕ್ ಅನ್ನೋದೇ ಇಲ್ಲ. ಸರ್ವೇಷು ಕಾಲೇಶು ಯೋಗಯುಕ್ತೋ ಭವ. ಇದೇ ಭಗವಂತನ ಸಂದೇಶ. ಭಗವಂತ ನಮಗೇನು ಸಂದೇಶ ಕೊಡ್ತಿದ್ದಾನೆ? ಯೋಗಯುಕ್ತೋ ಭವ, ನಿನ್ನ ಜೀವನದಲ್ಲಿ ಯೋಗ ಉಂಟಾಗಲಿ. ಇಲ್ಲ ಪರಬ್ರಹ್ಮ ತತ್ವವನ್ನು ನಿರ್ಗುಣ ಸ್ವರೂಪದಲ್ಲಿ ಧ್ಯಾನ ಮಾಡು, ಅಥವಾ ಈ ಅಧ್ಯಾಯದಲ್ಲಿ ಹೇಳಿದ ಹಾಗೆ ಸಗುಣ ಬ್ರಹ್ಮ ಧ್ಯಾನವನ್ನು ಮಾಡಿ ಸದಾ ದೇಹತ್ಯಾಗ ಮಾಡುವಾಗಲೂ ಸಗುಣ ಬ್ರಹ್ಮ ಧ್ಯಾನದಲ್ಲೇ ಇದ್ದು ಕೃಷ್ಣಗತಿ ಶುಕ್ಲಗತಿಯಲ್ಲಿ ಮುಂದುವರೆದು ಬ್ರಹ್ಮಲೋಕ ಪ್ರಾಪ್ತಿ ಮಾಡಿಕೊಂಡು ಕ್ರಮಮುಕ್ತಿಯನ್ನು ಗಳಿಸು. ಸೊ ಐದರ್ ಕ್ರಮಮುಕ್ತಿ ಅಥವಾ ಜೀವನ್ಮುಕ್ತಿ, ಯಾವುದಾದ್ರು ಒಂದು ರೀತಿ ನಾವು ಈ ಎಲ್ಲ ರೀತಿಯ ಅಜ್ಞಾನ, ಅದರಿಂದ ಉಂಟಾಗುವ ಬಂಧನಗಳಿಂದ ಬಿಡುಗಡೆಯನ್ನು ಪಡ್ಕೊಳ್ಳೋದೇ ಮನುಷ್ಯ ಜೀವನದ ಶ್ರೇಷ್ಠತೆ ಅಂತ ಶ್ರೀಕೃಷ್ಣ ಹೇಳ್ತಿದ್ದಾನೆ. ಹರಿ ಓಂ.